ನಾಯಕರೇ, ಹಾನಗಲ್ ತಾಲೂಕಿನ ದಂಡಾಧಿಕಾರಿಗಳಾಗಿರುವಂತಹ ಎಸ್ ರೇಣುಕಾ ಮೇಡಮ್ ಅವರೇ ಮತ್ತು ಹಾನಗಲ್ ತಾಲೂಕಿನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಶರಣಪ್ಪ ಸರ್ ಅವರೇ ಮತ್ತು ಎಲ್ಲ ಅಂಗರಕ್ಷಕರೇ, ಎಲ್ಲ ಸಾರ್ವಜನಿಕರಿಗೂ ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡದಕ್ಕೆ ಅನಂತ ಅನಂತ ನಮನಗಳನ್ನು ತಮ್ಮ ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ಈ ರಾಜ್ಯದಲ್ಲಿ ಒಂದೂವರೆ ಕೋಟಿಗಿಂತ ಹೆಚ್ಚು ಪಂಚಮಸಾಲಿಯ ಸಮುದಾಯ ಇದೆ. ಒಟ್ಟು ಲಿಂಗಾಯತದಲ್ಲಿ ಒಂದು ನೂರ ಎರಡು ಉಪಪಂಗಡಿದಾವೆ. ಈಗಾಗಲೇ ಸುಮಾರು ಲಿಂಗಾಯತರಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಕೆಲವು ವರ್ಗ ಈಗಾಗಲೇ ಟು ಎ ಮೀಸಲಾತಿಯನ್ನ ಪಡಿತಾ ಇದ್ದಾರೆ. ಉದಾಹರಣೆಗೆ ತೊಂಬತ್ತೆಂಟು ಪರ್ಸೆಂಟೇಜ್ ಪಂಚಮಸಾಲಿ ಹುಡುಗ ಮಾಡಿದ್ರೆ ಅವನಿಗೆ ಮೆಡಿಕಲ್ ಸಿಗೋದಿಲ್ಲ, I A S ಅಲ್ಲಿ ಇರೋದಿಲ್ಲ, I P S ಅಲ್ಲಿ ಇರೋದಿಲ್ಲ, I R S ಅಲ್ಲಿ ಸಿಗೋದಿಲ್ಲ. ಇದೇ ಲಿಂಗಾಯತ ಸಮುದಾಯದ ಹುಡುಗ ಅವ ತೊಂಬತ್ ಪರ್ಸೆಂಟ್ ಮಾಡಿದ್ರು ಕೂಡ ಅವನಿಗೆ ಇವೆಲ್ಲ ಸೌಲಭ್ಯಗಳು ಸಿಗ್ತವೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಉಪಪಂಗಡದಲ್ಲಿರ್ತಕ್ಕಂಥ ನೇತಾರರು ಪಂಚಮಸಾಲಿಗೆ ಮಾಡಿರ್ತಕ್ಕಂಥ ಮೋಸ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಮೊದಲು ನಾವು ಬೇರೆ ತರ ದೋಷ ಮಾಡಬೇಕಾಗಿಲ್ಲ. ನಮ್ಮವರು ನಮ್ಮನ್ನು ಯಾವ ರೀತಿ ವ್ಯವಸ್ಥಿತವಾಗಿ ತುಳಿದಾರ ಅನ್ನೋದನ್ನ ಈ ಸಮಾಜ ಅರ್ಥ ಮಾಡ್ಕೋಬೇಕಾಗಿದೆ. ಬಂಧುಗಳೇ, ಈ ಹುಬ್ಳಿ ಕಡೆ ಒಬ್ರು ಮುಖ್ಯಮಂತ್ರಿ ಆದ್ರು, ಅವ್ರು ತನ್ನ ಸಮುದಾಯಕ್ಕೆ ಟು ಎ ಕೊಟ್ರು. ಹಾವೇರಿ ಜಿಲ್ಲೆಯಲ್ಲಿ ಒಬ್ರು ಯಾರೋ ಮುಖ್ಯಮಂತ್ರಿ ಆದ್ರು, ಅವರಪ್ಪ ಮುಖ್ಯಮಂತ್ರಿ ಆದ, ಅವನ ಸಮುದಾಯಕ್ಕೆ ಟು ಎ ಕೊಟ್ಟ. ಆದ್ರೆ ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಕೊಡಬೇಕು ಅನ್ನೋ ಚಿಂತನೆ ಗಂಭೀರವಾಗಿ ಮಾಡಲಿಲ್ಲ. ಏನ್ ಇವ್ರ ಅಪ್ಪನ ಸತ್ತ ಸಂವಿಧಾನ ಅಂದ್ರೆ, ಸಂವಿಧಾನದಲ್ಲಿ ಸಾಮಾಜಿಕ ನ್ಯಾಯ ಎಲ್ಲರಿಗೂ ಕೂಡ ಅವಕಾಶ ಇದೆ. ನಾವೇನಾದ್ರೂ ಮೀಸಲಾತಿ ಏನ್ ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ನಮ್ಮ ಮೂಲಭೂತ ಹಕ್ಕಾಗಿ ನಾವು ಮೀಸಲಾತಿ ಕೇಳ್ತಾ ಇದ್ದೇವೆ. ಈ ನಾಡಿಗೆ ಅನ್ನ ಕೊಡ್ತಕ್ಕಂಥವನು ನೇಗಿಲ ಯೋಗಿ ಅಂತ ಹೇಳಿದ್ರೆ ಅದು ಪಂಚಮಸಾಲಿ ಸಮಾಜ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆಲ್ಲ ಬಂಧುಗಳು. ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ರೈತ, ಬಡ ರೈತ, ಕೂಲಿಕಾರ ರೈತ ಇವತ್ತು ಸಾಲ ಸೂಲ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಅಂತವ್ರ ಕುಟುಂಬಕ್ಕೆ, ಕಟ್ಟ ಕಡೆಯ ಕಡುಬಡವರ ಕುಟುಂಬಕ್ಕೆ ನಾವು ಮೀಸಲಾತಿ ಕೇಳ್ತಾ ಇದ್ದೇವೆ ಹೊರತು ನನಗೆಲ್ಲ ಅನ್ನೋದನ್ನ ಈ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳಿಕ್ಕೆ ಇಚ್ಛೆ ಮಾಡ್ತೇನೆ. ಬಂಧುಗಳೇ, ಇವತ್ತು ಒಂದು ನೂರ ಎರಡು ಜಾತಿ ಪಟ್ಟಿ ಲಿಂಗಾಯತರಿದ್ರು ಕೂಡ ಪಂಚಮಸಾಲಿ ಅನ್ನೋ ಜಾತಿನೇ ಇರಲಿಲ್ಲ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನಾನು ಕೂಡ ಎಲ್ ಎಲ್ ಬಿ ಅಲ್ಲಿ ಓದಿ ಈ ವಿಧಾನಸೌಧದಲ್ಲಿ ಹತ್ತಾರು ಸಭೆಗಳನ್ನ ನಾನು ಮುಖ್ಯಮಂತ್ರಿ ಜೊತೆ ಮಾತನಾಡಿದ್ದೀನಿ. ನನಗೂ ಕೂಡ ಪಂಚಮಸಾಲಿ ಅನ್ನೋ ಜಾತಿ ಇರಲಿಲ್ಲ, ಜಾತಿ ಪಟ್ಟಿಯಲ್ಲಿ ಪಂಚಮಸಾಲಿ ಇರಲಿಲ್ಲ. ನಾನು ಮುಖ್ಯಮಂತ್ರಿಗಳ ಜೊತೆ ಹೋಗಿ ನಿಯೋಗ ತಗೊಂಡಾಗ ಹದಿನೆಂಟು ಜನ ಶಾಸಕರು ನಮ್ಮ ಜೊತೆಗಿದ್ರು. ಅವಾಗ ಸನ್ಮಾನ್ಯ ಯಡಿಯೂರಪ್ಪನವರು ಹೇಳ್ತಾರೆ, ಹೌದಾ ನೀವು ಪಂಚಮಸಾಲಿಗಳ, ನಿಮ್ ಜಾತಿ ಪಟ್ಟಿಯಲ್ಲಿ ಇಲ್ವಾ, ನನ್ ಗಮನಕ್ಕೆ ಬಂದಿಲ್ಲಲ್ಲ. ಸರ್, ಒಂದೂವರೆ ಕೋಟಿ ಜನ ಇದ್ದೀವಿ ನಾವು, ನಿಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಏನಿದು ಅಂತೇಳಿ.
ಸನ್ಮಾನ್ಯ ಬಸವರಾಜ ದಂಡಿಯವರವರು ಮುಖ್ಯಮಂತ್ರಿಗಳ ತರಾಟೆಗೆ ತಗೊಂಡ್ರು. ಅವಾಗ ಆದೇಶ ಮಾಡ್ತಾರೆ, ಈ ರಾಜ್ಯದಲ್ಲಿ ಪಂಚಮಸಾಲಿ ಸಮುದಾಯ ಎಲ್ಲೆಲ್ಲಿದೆ ಅನ್ನೋದನ್ನ ಒಂದು ಆಯೋಗವನ್ನು ರಚನೆ ಮಾಡ್ತಾರೆ. ತಾವೆಲ್ಲ ಅರ್ಥ ಮಾಡ್ಕೋ ತಿಳ್ಕೋಬೇಕು. ಬರೀ ಭಾಷಣದಿಂದ ಏನು ಪ್ರಯೋಜನ ಇಲ್ಲ, ವಿಷಯಗಳನ್ನ ಅರ್ಥ ಮಾಡ್ಕೋಬೇಕು. ಅವಾಗ ಸನ್ಮಾನ್ಯ ಸಿ ಎಂ ಉದಾಸಿ ನೇತೃತ್ವದಲ್ಲಿ, ಬಸವರಾಜ್ ನೇತೃತ್ವದಲ್ಲಿ, ಮುರುಗೇಶ್ ನಿರಾಣಿ ನೇತೃತ್ವದಲ್ಲಿ ಒಂದು ಸಮಿತಿ ನೇಮಕ ಆಗತ್ತೆ ವಿಧಾನಸೌಧದಲ್ಲಿ. ಅವಾಗ ಆರು ತಿಂಗಳ ಕಾಲ ಇಡೀ ರಾಜ್ಯಾದ್ಯಂತ ಸುಮಾರು ಮೂವತ್ತೊಂದು ಜಿಲ್ಲೆಗಳಿಗೆ ಹೆಚ್ಚು ಅಧ್ಯಯನವನ್ನು ಮಾಡಿ, ಈ ಸಮಾಜ ನೇಗಿಲ ಯೋಗಿ ಸಮಾಜ, ಈ ಸಮಾಜ ಕೃಷಿಕ ಸಮಾಜ, ಈ ಸಮಾಜ ಪಂಚಮಸಾಲಿ ಸಮಾಜ ಅಂತ ತಿಳ್ಕೊಂಡು ಇತಿಹಾಸದವರು ಗುರುತಿಸ್ತಾರೆ ಅಂತ ತಿಳ್ಕೊಂಡು ವರದಿ ಕೊಟ್ಟಾಗ ಸನ್ಮಾನ್ಯ ಯಡಿಯೂರಪ್ಪನವರು ಅವತ್ತು ನಮಗೆ ಪಂಚಮಸಾಲಿ ಅಂತ ತಿಳ್ಕೊಂಡು ಕರ್ನಾಟಕ ಸರ್ಕಾರ ಗೆಜೆಟ್ ಮಾಡುತ್ತೆ. ಎರಡ್ ಸಾವಿರದ ಒಂಬತ್ತು ಅಲ್ಲಿಯವರೆಗೆ ಕೂಡ ನಮ್ಗೆ ಯಾರಿಗೂ ಕೂಡ ಕಾನೂನಾತ್ಮಕವಾದಂತಹ ಜಾತಿ ಇರಲಿಲ್ಲ. ನಾನು ಎಲ್ ಎಲ್ ಬಿ ಓದ್ದಾಗ್ಲಿ, ಹೈಸ್ಕೂಲ್ ಓದ್ದಾಗ್ಲಿ, ಕಾಲೇಜ್ ಓದ್ದಾಗ್ಲಿ, ಮುಗಿದ ರಾಜ್ಯ ಮಟ್ಟದ ನಾಯಕನಾಗಿ ವಿಧಾನಸೌಧದೊಳಗೆ ಕೂತಾಗ ಸಹಿತ ನೀನ್ ಯಾರು ಅಂತ ಕೇಳಿದಾಗ ನಾನು ಹಿಂದೂ ಲಿಂಗವಂತ ಅಂತ ಹೇಳ್ತಿದ್ದೆ. ಅದು ನಮ್ಮ ಮನೇಲಿ ಹೇಳೋರು, ಇಲ್ಲಪ್ಪ ನಾವು ಪಂಚಮಸಾಲಿ ಕುಟುಂಬ ಅಲ್ಲವ, ನೀ ಹೇಳ್ತಿದಿ, ಇದ್ಯಾರು ಕೇಳೋದಿಲ್ಲ. ದಾಖಲೆ ಇಲ್ಲಲ್ಲ, ಗೆಜೆಟ್ ಇಲ್ಲಲ್ಲ, ಜಾತಿ ಪಟ್ಟಿಯಲ್ಲೇ ಇಲ್ಲ. ಇಂಥ ದ್ರೋಹವನ್ನು ಮಾಡಿರ್ತಕ್ಕಂಥ ನಮ್ಮ ಲಿಂಗಾಯತ ನಾಯಕರುಗಳ ಬಗ್ಗೆ ಇವತ್ತು ನಾವು ಎಚ್ಚರವಾಗಿರ್ಬೇಕಾಗಿದೆ. ಇಂಥ ಸಂದರ್ಭದಲ್ಲಿ ನಾವು ಮೀಸಲಾತಿಯನ್ನು ಕೇಳಲಿಕ್ಕೆ ಆರಂಭ ಮಾಡಿದ್ವಿ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕನೇ ಇಸ್ವಿಯಿಂದನ ಟು ಎ ಮೀಸಲಾತಿ ಹೋರಾಟ ಆರಂಭ ಇತ್ತು. ಇದುವರೆಗೆ ಕೂಡ ಸುದೀರ್ಘವಾಗಿ ಚಳವಳಿ ಬಂದಾಗ ನಮ್ಮ ಬೇಡಿಕೆ ಏನಿತ್ತು, ಪಂಚಮಸಾಲಿ ಸಮಾಜಕ್ಕೆ ತಾವು ಟು ಎ ಕೊಡಬೇಕು, ಅಖಂಡ ಲಿಂಗಾಯತ ಸಮುದಾಯಗಳಿಗೆ ಹಿಂದುಳಿದ ವರ್ಗಗಳ ಒಬಿಸಿಯಲ್ಲಿ ಸೇರ್ಪಡೆ ಮಾಡಬೇಕು ಅಂತ ವಿನಂತಿ ಮಾಡಿದ್ವಿ ನಾವು. ಒಬ್ಬ ಲಿಂಗಾಯತನ ಮಗನು ಕೂಡ ಇವತ್ತು ನವೋದಯ ಶಾಲೆಗೆ ಆಯ್ಕೆ ಆಗುದಿಲ್ಲ. ಯಾಕಾಗುದಿಲ್ಲ ಅಂದ್ರೆ ಕೇಂದ್ರದ ಒಬಿಸಿ ಪಟ್ಟಿಯಲ್ಲಿ ಈ ಲಿಂಗಾಯತ ಗೆಜೆಟ್ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನಾವ್ ಯಾರ್ಯಾರಿದ್ದೇವೆ, ನಮ್ಮ ಮಕ್ಕಳು ಯಾರು ಕೂಡ ನವೋದಯ ಸೆಲೆಕ್ಷನ್ ಆಗುದಿಲ್ಲ. ಕಾರಣ ಏನಂದ್ರೆ ಕೇಂದ್ರದ ಒಬಿಸಿ ಪಟ್ಟಿಯಲ್ಲಿ ನಮ್ದು ವೀರಶೈವ ಲಿಂಗಾಯತ ಅನ್ನುವಂಥದ್ದಿಲ್ಲ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇನೆ, ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಾವು ಮೀಸಲಾತಿಯನ್ನು ಕೇಳಿಕ್ಕೆ ಬಂದ್ರೆ ನೀವು ಕೊಟ್ಟಿದ್ದೇನು, ನಿಮ್ ಸರ್ಕಾರ ಕೊಟ್ಟಿದ್ದೇನು? ಆ ಎ ಡಿ ಸಿ ಪಿ ಏನಿವತ್ತು ಬೆಳಗಾವಿಯ ಸುವರ್ಣಸೌಧದ ಮುಂದೆ ಲಾಠಿ ಚಾರ್ಜ್ ಅನ್ನು ಮಾಡಿದ್ದಾರೆ, ಆತನನ್ನ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಅಮಾನತನ್ನು ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೇನೆ ಬಂಧುಗಳೇ. ಆ ಪೊಲೀಸ್ ಅಧಿಕಾರಿ.